A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರದ ಜನಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಪರಾಧ ಪ್ರಕರಣಗಳು ಕೂಡ ಹೆಚ್ಚಾಗ್ತಾ ಇವೆ. ಇದನ್ನ ಸೂಕ್ಷ್ಮವಾಗಿ ಪರಿಗಣಿಸಿ ದಕ್ಷ ಹಾಗೂ ಪ್ರಾಮಾಣಿಕ ನಿಷ್ಠಾವಂತ ಐಪಿಎಸ್ ಅಧಿಕಾರಿಗಳಾದಂತಹ ಶ್ರೀ ಲಕ್ಷ್ಮಣ್ ನಿಂಬರ್ಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕಲು ಮುಂಜಾಗೃತವಾಗಿ ಕಾನೂನಿನ ಅಡಿಯಲ್ಲಿ ಬಹಳ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗಿದ್ದಾರೆ. ದಿನಕ್ಕೊಂದು ಕ್ಷುಲ್ಲಕ ಕಾರಣಗಳಿಂದಾಗಿ ಜರುಗ್ತಾ ಇರುವಂತಹ ಕೊಲೆಗಳನ್ನ ತಡೆಗಟ್ಟಲು ಬಹಳ ಕಠಿಣ ಕ್ರಮಗಳನ್ನ ಕೈಗೊಳ್ಳಲು ಮುಂದಾಗಿದ್ದಾರೆ. ಭಾರತದ ಬೆನ್ನೆಲುಬು ನಮ್ಮ ಹೆಮ್ಮೆಯ ರೈತರಾದಂತಹ ಶ್ರೀ ಯಮನಪ್ಪ ತಳಕೇರ್, ಮೂಲತಃ ತಿಕೋಟೆ ತಾಲೂಕಿನ ಹೊನವಾಡ ಗ್ರಾಮದವರ, ಮೊದಲನೇ ಸುಪುತ್ರರಾದಂತಹ ಹಾಗೂ ಪೊಲೀಸ್ ಇಲಾಖೆಯಲ್ಲಿ ವಿಜಯಪುರದ ಸಿಂಗಂ ಅಂತ ಹೆಸರಿಗೆ ಖ್ಯಾತಿ ಪಡೆದುಕೊಂಡಂತ ಗಾಂಧಿ ಚೌಕ್ನ ಟೌನ್ ಪೊಲೀಸ್ ಠಾಣೆಯ ದಕ್ಷ ಮತ್ತು ದಿಟ್ಟ ಪೊಲೀಸ್ ಅಧಿಕಾರಿ ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು, ಎಸ್ಪಿ ಸಾಹೇಬರ ಹಾಗೂ ನಗರದ ಡಿಎಸ್ಪಿ ಬಸವರಾಜ್ ಎಲಗಾರ್ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ರಾತ್ರಿ ಹೊತ್ತು ಊರಲ್ಲಿ ಇರದೇ ಇರುವಂತಹ ಮನೆ ಕಳ್ಳತನ ಮಾಡುವುದು, ರಾಷ್ಟ್ರೀಯ ಹೆದ್ದಾರಿ ಮೇಲೆ ದರೋಡೆ ನಡೆಸಿ ಚೈನ್ ಕಳ್ಳತನ ಮಾಡುವುದು, ಗಾಂಜಾ, ಅಫೀಮು, ಮದ್ಯ ಸೇವನೆ ಮಾಡಿ ಅನಾವಶ್ಯಕವಾಗಿ ತೊಂದರೆ ಕೊಡಲಾಗುವುದು ಮತ್ತು ಕೊಲೆಗೆ ಸಂಚು ಮಾಡುವುದು ಕಂಡುಬಂದರೆ ಅಪರಾಧ ಎಸಗುವಂತಹ ವ್ಯಕ್ತಿಗಳು ಮುಂದೆ ಯಾವುದೇ ರೀತಿಯ ಅಪರಾಧ ಎಸಗಲು ಮುಂದಾಗದಿರುವಂತಹ ಹಾಗೆ ಬಹಳ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಲು ನಿರ್ಧರಿಸಿದ್ದಾರೆ. ಶ್ರೀ ಪ್ರದೀಪ್ ತಳಕೆರೆ ಸಿಪಿಐ ಸಾಹೇಬರು ಮತ್ತು ಸುಷ್ಮಾ ಮಹಿಳಾ ಪಿಎಸ್ಐ ಅನಿಲ್ ದೊಡ್ಮನಿ ಮತ್ತು ಗೌಸ್ ಶೇಖ್, ಸುಧೀರ್ ಗದ್ಯಾಳ್, ರಾಜು ನಾಯ್ಕ್ ಸಿಬ್ಬಂದಿ ವೃಂದದವರು ತಂಡಗಳನ್ನು ರಚನೆ ಮಾಡಿ ವಿಜಯಪುರದ ಅಲರ್ಟ್ ವಿಶೇಷ ಗೌಪ್ಯ ಕಾರ್ಯವನ್ನ ಮಾಡಿ ದಿನಾಲು ರಾತ್ರಿ ಸಂಪೂರ್ಣ ಇಲಾಖೆ ಹತೋಟಿ ಬರುವವರೆಗೂ ಕೂಡ ಶ್ರಮಿಸ್ತಾ ಇದ್ದಾರೆ. ಕಾರಣ ರಾತ್ರಿ ಹೊತ್ತು ತಮ್ಮ ತಮ್ಮ ಮಕ್ಕಳಿಗೆ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನ ತಡೆಗಟ್ಟಬೇಕು. ರಾತ್ರಿ ಹೊತ್ತು ಗಸ್ತು ತಿರುಗಾಡುವ ಸಮಯದಲ್ಲಿ ಯಾರು ಒಳ್ಳೆಯವರು, ಯಾರು ಕೆಟ್ಟವರು ಎಂಬುದು ಅರಿವಾಗುವುದಿಲ್ಲ. ಕಾರಣ ಪೊಲೀಸ್ ಇಲಾಖೆಗೆ ಸಹಕರಿಸಿ ಅನಾವಶ್ಯಕವಾಗಿ ಹೊರಗಡೆ ತಿರುಗಾಡುವುದನ್ನು ನಿಲ್ಲಿಸಿ ಅಂತ ಮಾಧ್ಯಮದ ಮುಖಾಂತರ
ನೋಡ್ತಾ ಇದ್ರಿ A9 news Amin Sheikh ಜೊತೆ. ಬಟ್ ಇವತ್ತು ವಿಜಯಪುರ ಸಿಟಿದಲ್ಲಿ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು ನೇತೃತ್ವದಲ್ಲಿ ಏನಾಗ್ಯದಪ್ಪ ಅಂದರೆ, ಬಟ್ ರಾತ್ರಿ 10 ಗಂಟೆಗೆ ಎಲ್ಲಿ ಹುಡುಗರು ಆಲ್ತು ಪಾಲ್ತು ಹುಡುಗರು ಅವು ಇವು ಏನೂ ನಿಂದಿರಬೇಡ್ದು. ಬಟ್ SP ಸಾಹೇಬರು ಒಂದು ಮಾರ್ಗದರ್ಶನ ಹಾಕ್ಯಾರ. ಗಾಂಧಿ ಚೌಕ್ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರದೀಪ್ ಸಾಹೇಬರು ಬಟ್ ಕಟ್ಟುನಿಟ್ಟ ಬಂದೋಬಸ್ತಿ ಮಾಡ್ತಿದ್ದಾರೆ. ಬನ್ನಿ ನಾವು ನೋಡೋಣ ಇವತ್ತು ಅವ್ರು ಸರ್ವೆ ಮಾಡಿ ಏನು ಹೇಳ್ತಿದ್ದಾರೆ.
ಒಂದು ಇದು ಯಾಕೆ ನೀವು ಟೈಮ್ ಟೇಬಲ್ ಇಲ್ವಾ? ಹಾಂ, ಟೈಮ್ ಟೇಬಲ್ ಇಲ್ಲ.
ಹಾಂ, ಏನು ಎಷ್ಟು ಗಂಟೆ ಎಷ್ಟಾಗಿದೆ ಟೈಮ್ ಈಗ? ಏನು ಮಾನ ಮರ್ಯಾದೆ ಇಲ್ವಾ? ಹಾಂ, ಏನು ಸಾರಿ ಕೇಳ್ತೀಯ ನೀನು? ಏನಾಗ್ತಾ ಇದೆ ಈಗೆಲ್ಲ ಸಿಟಿನಲ್ಲಿ? ಏನಾಗ್ತಾ ಇದೆ ಗೊತ್ತಾ? ದಿನಕ್ಕೊಂದು ಮರ್ಡರ್ ಆಗ್ತಾ ಇದೆ. ಯಾವುದೋ ಕಾರಣ ಇಲ್ಲದೆ, ಏನೂ ರೀಸನ್ ಇಲ್ಲಾರ್ದೆ ಅಂತ ಅನಿವಾರ್ಯತೆ ಏನಿತ್ತು ನಿಮಗೆಲ್ಲ? ಇಷ್ಟು ಮಧ್ಯರಾತ್ರಿ ಆದ್ರೂ ನೀವು ತಿರುಗಾಡುವಂಥದ್ದು?
ಇಡೀ ರಾಜ್ಯದಲ್ಲಿ ಕಾನೂನಿನ ಸುವ್ಯವಸ್ಥೆ ಹಾಳಾದಂಥ ಒಂದು ಸಂದರ್ಭದಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯ ವಿಜಯಪುರ ನಗರದ CPI ಸಾಹೇಬರಾದಂಥ ತಳಕೇರಿ ಸಾಹೇಬರು ಏನು 2 ದಿವಸದ ಹಿಂದೆ ರಾತ್ರಿ 10 ಗಂಟೆಯ ನಂತರ ಯುವಕರು ಎಲ್ಲಿ ಯಾವ ಅಂಗಡಿ ಆಜು ಬಾಜು ಆಮೇಲೆ ಇವು ದುಶ್ಚಟಗಳ ಬಲಿಯಾಗುವಂಥದ್ದು ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಏನು ಮಾಡಿದ್ದಾರೆ ಅಂತಂದರೆ, ಎಲ್ಲಿ ಆಜು ಬಾಜು ಅಂಗಡಿ ಸುತ್ತಮುತ್ತ ಯಾರೂ ಯುವಕರು ನಿಂದಿರಬಾರ್ದು ಅಂತಂದರೆ, ಇದರ ಉದ್ದೇಶ ಯುವಕರು ಸುಧಾರಣೆ ಆಗಲಿ, ಆಮೇಲೆ ಯುವಕರು ಒಂದು ಒಳ್ಳೆಯ ದಾರಿ ಹಿಡೀಲಿ ಅಂಥೇಳಿ ನಮ್ಮ SP ಸಾಹೇಬ್ರಂಥ ನಿಂಬ್ರಿಗಿ ಸಾಹೇಬ್ರ ನೇತೃತ್ವದಲ್ಲಿ CPI ಸಾಹೇಬರು ಇದು ಏನು ಆದೇಶ ಮಾಡಿದ್ದಾರೆ, ಇದು ನಾನು ಭಾಳ ಅವರಿಗೆ ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮತ್ತು ಸ್ವಾಗತವನ್ನು ಬಯಸ್ತೀನಿ. ಯಾಕಂತಂದರೆ ಈಗಿನ ಯುವಕರು ಭಾಳ ದುಶ್ಚಟಕ್ಕೆ ಬಲಿಯಾಗ್ಲಾಕತ್ತಾರೆ. ಗುಟ್ಕಾ ತಿನ್ನೋದಾಗಲಿ, ಆಮೇಲೆ ಇದು ಏನು ಆಲ್ಕೋಹಾಲ್ ಆಗಲಿ, ಆಮೇಲೆ ಅನೇಕ ಚಟಗಳು ರಾತ್ರಿ ಏನು ಚಟುವಟಿಕೆ ನಡೀತಾವಲ್ಲ, ಇದನ್ನು ಈ ಚಟುವಟಿಕೆಗೆ ಒಂದು ಕಡಿವಾಣ ಹಾಕ್ಬೇಕಂತೇಳಿ CPI ಸಾಹೇಬರು ಏನು ಆದೇಶ ಮಾಡಿದ್ದಾರೆ, ಯುವಕರಿಗೆ ಅಂತೂ ಇದು ಭಾಳ ಇದ್ರ ಕೆಲಸ. ಯಾಕಂತಂದ್ರೆ ಕಾನೂನಿನಲ್ಲಿ ಒಂದು ಸ್ಟ್ರಿಕ್ಟ್ಲಿ ಇರಲಿಲ್ಲ ಅಂದ್ರೆ, ಒಂದು ಕಟ್ಟುನಿಟ್ಟಿನ ಆದೇಶ ಇರಲಿಲ್ಲ ಅಂದ್ರೆ ಹ್ಯಾಂಗೆ ಬೇಕಾದಂಗೆ ಯಾವಾಗ ಬೇಕಾದಾಗ ಯುವಕರು ತಿರುಗಾಡುವಂಥ ಒಂದು ಸಂದರ್ಭ ಇರ್ತದೆ. ಅದಕ್ಕೆ ಏನು CPI ಸಾಹೇಬರು, ತಳಕೇರಿ ಸಾಹೇಬರು ಈ ಆದೇಶವನ್ನು ಮಾಡಿದ್ದಕ್ಕೆ ನಾನು ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಿಜಯಪುರದ ನಗರದ ಜನತೆಗೆ ನಾನು ಒಂದು ಮಾತನ್ನು ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಆದಷ್ಟು ಬೇಗ ತಮ್ಮ ದಿನನಿತ್ಯದ ಕೆಲಸಗಳನ್ನು ಏನಿರ್ತಾವೆ, ಕೆಲಸ ಕಾರ್ಯಗಳಿರ್ಬೋದು, ತಮ್ಮ ಬಿಸ್ನೆಸ್ ಇರ್ಬೋದು, ತಮ್ಮ ನೌಕರಿ ಇರ್ಬೋದು, ಬೇಗ ಮುಗಿಸ್ಕೊಂಡು 10 ಗಂಟೆ ಒಳಗೆ ತಮ್ಮ ತಮ್ಮ ಮನೆ ಸೇರಿದ್ರೆ ತಮಗೂ ಒಳ್ಳೆಯದು ಮತ್ತು ಸೇಫ್ಟಿ ಮತ್ತು ಕಾನೂನು ಸಹ ಅವರು ಏನು ಆದೇಶ ಮಾಡಿದಾರೆ ಆ ಥರ ಯುವಕರಿಗೂ ತಾವು ತಿಳಿ ಹೇಳಿ ಬುದ್ಧಿ ಹೇಳಿ, ಯಾಕಪ್ಪ ಅಂತಂದ್ರೆ 10 ಗಂಟೆ ನಂತರ ಹೊರಗೆ ತಿರುಗಾಡಬೇಡ್ರಿ ಅಂತೇಳಿ ತಾವು ಕೂಡ ತಮ್ಮ ತಮ್ಮ ಮಕ್ಕಳಿಗೆ ಒಂದು ತಿಳಿ ಹೇಳುವಂಥ ಕೆಲಸ ಮಾಡಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ, ಯಾಕಂತಂದ್ರೆ ಈಗಿನ ಯುವಕರು ಭಾಳ ಏನು ಗಾಂಜಾ ಇರ್ಬೋದು, ಆಮೇಲೆ ಗುಟ್ಕಾ ಇರ್ಬೋದು, ಆಮೇಲೆ ಆಲ್ಕೋಹಾಲ್ ಇರ್ಬೋದು, ಇಂಥ ದುಶ್ಚಟಕ್ಕೆ ಭಾಳ ಅಂಟ್ಕೊಳ್ತಾ ಇದ್ದಾರೆ. ಅದಕ್ಕೆ ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ಎಲ್ಲ ಹಿರಿಯರು ಏನಿದ್ದೀರಿ, ತಮ್ಮ ಮಕ್ಕಳಿಗೂ ಸಹ ತಿಳಿ ಹೇಳಿ, ತಾವು ಕೂಡ ಈ ಏನು 10 ಗಂಟೆ ನಂತರ ಯಾರೂ ಹೊರಗೆ ತಿರುಗಾಡಬಾರ್ದು ಯುವಕರು ಅಂತೇಳಿ, ಅಲ್ಲಲ್ಲಲ್ಲಲ್ಲಲ್ಲಿ ನಿಂದಿರಬಾರ್ದು ಅಂತೇಳಿ ಸಿಪಿಐ ಸಾಹೇಬರ ಆದೇಶಕ್ಕೆ ತಾವು ಕೂಡ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥದ್ದು ಆಗಬೇಕು ಅಂಥೇಳಿ ನನ್ನ ಒಂದು ತಿಳುವಳಿಕೆ. ನಾನು ಚಿದಾನಂದ್ ಚಲವಾದಿ ಅಂಥೇಳಿ, ವಿಜಯಪುರ ನಗರದ ವಾಸಿ.
ಬಸವನಾಡಿನ ಹಾಗೂ ಸೂಫಿ ಸಂತರ ನಾಡಿನ ವಿಜಯಪುರದ ಹೃದಯ ಭಾಗದಲ್ಲಿರುವ ಗಾಂಚೌಕ್ ಪೊಲೀಸ್ ಠಾಣೆಯ ನಿಮಿತ್ತ ಗಾಂಚೌಕ್ ಪೊಲೀಸ್ ಠಾಣೆಯ ಟೌನ್ ಸಿಪಿಐ ಸಾಹೇಬರ ನೇತೃತ್ವದಲ್ಲಿ ರಾತ್ರಿ 11 ಗಂಟೆಗೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದು, ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರ ಆದೇಶದ ಮೇರೆಗೆ ನಗರದ DSP Shri Basavaraj Elgar ಸಾಹೇಬರ ಮಾರ್ಗದರ್ಶನದ ಮೇಲೆ ದಿನೇ ದಿನೇ ಅಪರಾಧ ಪ್ರಕರಣಗಳನ್ನು ಹೆಚ್ಚುತ್ತಾ ಸಾಗುವುದರಿಂದ ಪೊಲೀಸ್ ಇಲಾಖೆಯು ತೀಕ್ಷ್ಣವಾಗಿ ಗಮನದಲ್ಲಿಟ್ಟುಕೊಂಡು ಅಪರಾಧ ಪ್ರಕರಣಗಳನ್ನು ಹತ್ತಿಕ್ಕಲು ಗಾಂಜಾ, ಅಫೀಮ್, ರಾತ್ರಿ ದರೋಡೆ, ಕೊಲೆ, ಮನೆ ತುಡುಗು ಇಂಥ ಯಾವುದೇ ರೀತಿಯಿಂದ ಪ್ರಕರಣಗಳು ಆಗುವ ಮುಂಚೆಯೇ ಅದರ ಪರಿಹಾರ ಕಂಡುಕೊಳ್ಳುವುದರ ಹಿತದೃಷ್ಟಿಯಿಂದ ರಾತ್ರಿ 11 ಗಂಟೆ ನಂತಿಗೆ ಯಾರಾದರೂ ತಿರುಗಾಡಿದರೂ ಅವರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ. ಸೊ ಇದರ ಕುರಿತು SP ಸಾಹೇಬರಿಗೆ ಹಾಗೂ ನಮ್ಮ ಗಾಂಚೌಕ್ ಪೊಲೀಸ್ ಟೌನ್ CPI ಸಾಹೇಬರ ಪ್ರದೀಪ್ ತಳಕೆರೆ ಸಾಹೇಬರಿಗೆ ನಮ್ಮ ಸಂಘಟನೆ ವತಿಯಿಂದ ಹಾಗೂ A9 news ವತಿಯಿಂದ ಮನಸ್ಪೂರ್ವಕ ಧನ್ಯವಾದಗಳು.
ತಮ್ಮ ಹೆಸರು?
ಸುನೀಲ್ ಮನೋಹರ್ ಸೂರ್ಯವಂಶಿ.
पुलिस डिपार्टमेंट को मैं सलाम करता हूँ कि रात में जो फिरें लोग उनको इंक्वायरी करना बहुत अच्छा है और अपने अपने बच्चों को अपने माँ बाप जल्दी आने का फ़िक्र दिलाना और रात में जो भी मेडिकल को जाने वाले रहे तो उनको ज़रा छोड़ना। और अभी बहुत बीजापुर में कोले का बहुत ये हो रहा है, तो खूना खूनी हो रहा है, उसके ऊपर ज़रा पुलिस डिपार्टमेंट बहुत अच्छा काम कर रहे हैं। ये फिक्र डिपार्टमेंट लिए बहुत अच्छा है। मैं SP साहब और CPI साहब को और गांधी चौक के जो पुलिस डिपार्टमेंट है सबको मैं सलाम करूँ।
आपका नाम?
मैं दावल मलिक बापू साहब मतवानी।
ಬಿಜಾಪುರದ ಪೊಲೀಸ್ ಠಾಣೆಯ ವ್ಯಾಪ್ತಿಯಿಂದ ಬರುವಂಥ ಎಲ್ಲ ನಾಗರಿಕರಿಗೆ ಒಂದು ವಿನಂತಿ. ಯಾಕಂದ್ರೆ 11 ಗಂಟೆ ನಂತರ ಯಾರಾದರೂ ತಿರುಗಿ ಈಗ ಕೊಲೆ ಗಿಲೆ ಮಾಡಕತ್ತಾರ, ಆಮೇಲೆ ಗಾಂಜಾ ಸೇದಿರ್ತಾರೆ, ಏನಾದರೂ ಒಂದು ತಪ್ಪು ಘಟನೆಗಳನ್ನು ಆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮ್ಯಾಗೆ ಕೆಟ್ಟ ಹೆಸರು ಬರ್ಲಾತದ. ದಯವಿಟ್ಟು ಎಲ್ಲ ಜನಸಾಮಾನ್ಯಗಳು ಆದಷ್ಟು ಮನೆಗೆ ಬೇಗ ಹೋಗಿ ಒಂದು ಸ್ವಲ್ಪ ಅವರಿಗೂ ಅನುಕೂಲ ಮಾಡಿ, ನಮ್ಮ ಮನ್ಯಾಗ ನಮ್ಮದು ಸಂಬಂಧ ಮನ್ಯಾಗೂ ವೇಟ್ ಮಾಡಕತ್ತಿರ್ತಾರೆ, ಅವ್ರಿಗೆ ನಾವು ಅನುಕೂಲ ಆಗಬೇಕು. ಹಂಗೆ ನಾವೆಲ್ಲರೂ ಕೂಡಿ ಸಮಾಜದಿಂದ ಒಂದು ಒಳ್ಳೇದು ಬಿಜಾಪುರದಾಗ ಹೆಸರು ತರಬೇಕಂತೇಳಿ ಬಿಜಾಪುರ ಡಿಪಾರ್ಟ್ಮೆಂಟ್ದವರು ಒಂದು ಸಾಧನೆ ಮಾಡಬೇಕು, ಒಂದು ಕ್ರೈಮ್ ಆಗಲಾರ್ದಂಗೆ ಮಾಡ್ಬೇಕಂತ ಉದ್ದೇಶದಿಂದ ಇದು ಕಟ್ಟುನಿಟ್ಟಾಗಿ
ಕ್ರಮ ಕೈಗೊಂಡು
ಉದ್ದೇಶದಿಂದ ಕ್ರಮ ಕೈಗೊಳ್ತಾ ಇದ್ದಾರೆ. ಅವ್ರು ಎಲ್ಲರಿಗೂ ನಾವು ಸಹಕಾರ ಕೊಡ್ಬೇಕಂತೇಳಿ ಒಂದು ಉದ್ದೇಶದಿಂದ ನಾವೆಲ್ಲರೂ ಒಂದು ಒಗ್ಗಟ್ಟಾಗಿ ಅವರಿಗೂ ನಾವು ಒಂದು ಪ್ರೋತ್ಸಾಹ ಕೊಡ್ಬೇಕಂತೇಳಿ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೋಬೇಕಂತೇಳಿ ಉದ್ದೇಶಪೂರ್ವಕವಾಗಿ.
ಪ್ರೋತ್ಸಾಹ ಕೊಡೋದು.
ತಮ್ಮ ಹೆಸರು?
ಚಂದ್ರಶೇಖರ್ ಕೆಶೆಟ್ಟಿ.
ಅಧಿಕಾರಿಗಳಿಗೆ ಧನ್ಯವಾದಗಳು. ಯಾಕಂದರೆ ಬಿಜಾಪುರ ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ದರೋಡೆ ಕೊಲೆಗಳು ಭಾಳ ಆಗ್ತಾವಿದೆ. ಅದರಲ್ಲಿ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು, SP ಸಾಹೇಬರು ನಮ್ಮ ಇದಕ್ಕೆ ಬಂದು, ಡಿಸ್ಟಿಕ್ಕಿಗೆ ಬಂದು ಒಳ್ಳೆ ಚಲೋ ಮಾಡ್ಯಾರ. ಮತ್ತು ಅವರಿಗೆ ಏನೋ ಒಂದು ನಾವು ಸೌಕರ್ಯ ಮಾಡ್ತೇವೆ ಮತ್ತು ಅವರು ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಈ ಡಿಸ್ಟಿಕ್ಕಿಗೆ.
ಈಗ ನೈಟ್ 11 ಗಂಟೆಗೆ ಬಟ್ ಅವರು ಎಲ್ಲ ಸಾರ್ವಜನಿಕರಿಗೆ ಏನಿದೆ, ಬಟ್ 11 ಗಂಟೆ ನಂತರ ತಮ್ಮ ತಮ್ಮ ಮನೆಯಲ್ಲಿ ಇರ್ರಿ ಅಂತೇಳಿ ಒಂದು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ದವರು.
ಹ್ಞೂ, ಅವ್ರು ಮಾಡ್ತಾಯಿದ್ದಾರೆ, ಬಟ್ ಎಲ್ಲರದ್ದು ಒಂದೇ ಟೈಮ್.
ತಾವು ಅದ್ರ ಬಗ್ಗೆ ಏನು ಹೇಳ್ತಾ ಇದ್ದೀರಿ?
ಲಕ್ಷ್ಮಣ್ ನಿಂಬರ್ಗಿ ಸಾಹೇಬರು, SP ಸಾಹೇಬರು ನಮ್ಮ ಇದಕ್ಕೆ ಬಂದು, ಡಿಸ್ಟಿಕ್ಕಿಗೆ ಬಂದು ಒಳ್ಳೆ ಕೆಲಸನೂ ಮಾಡ್ಯಾನ, ಚಲೋ ಮಾಡ್ಯಾರ. ಮತ್ತು ಅವರಿಗೆ ಏನೋ ಒಂದು ನಾವು ಸೌಕರ್ಯ ಮಾಡ್ತೇವೆ ಮತ್ತು ಅವರು ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಈ ಡಿಸ್ಟಿಕ್. ಮೊದಲು ಕ್ರಮ ತಗೊಳ್ಳಿ ಅಂತ ನಾವು ಹೇಳ್ತೇವೆ ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರಿಗೆ.
ತಮ್ಮ ಹೆಸರು?
ಸಂಜಯ್ ಕೃಷ್ಣ ಪವಾರ್.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.